ಭಾರತಿ, ಭಾರತಿ, ತಮ್ಮಂದಿರು ಹೋಗಿ ಒಂದು ವಾರವಾಯಿತು, ಅವರ ಉತ್ತರವೇ ಬರಲಿಲ್ಲ. ಅವರಿಗೆ ತಾವು ಓದುವ ಜಾಗ ದೊರಕಿತೋ ಇಲ್ಲೋ ಒಂದು ತಿಳಿಯಲ್ಲ. ಮತ್ತೆ ಖರ್ಚಿಗೆ ಹಣ ಕಡಿಮೆ ಆಯಿತೋ ಏನೋ.
ಸ್ವಾಮಿ, ಇದೇ ರೀತಿ ಆಲೋಚನೆ ಮಾಡುತ್ತಾ ಕೂತರೆ ನಿಮ್ಮ ಸ್ಥಿತಿ ಏನಾಗಬಹುದು? ಹೊಲಕ್ಕೆ ಹೋಗೋದಿಲ್ಲವೇ?
ಹೊಲಕ್ಕೆ ಹೋಗಿ ಏನು ಮಾಡುವುದು ಭಾರತಿ? ಶೇಂಗಾ ಸೂರ್ಪಾನ ಬೆಳೆ ಬಂದು ಮನೆ ತುಂಬಲಿಲ್ಲ.
ಹೌದು ಸ್ವಾಮಿ, ಹೇಗಾದ್ರೂ ಮಾಡಿ ಹಣ ಹೊಂದಿಸಬೇಕಲ್ಲ. ನೋಡಿ, ಹಣ ಕೊಡದಿದ್ರೆ ಇಷ್ಟವರೆಗೆ ಮೈಯನ್ನು ಓದಿಸುವುದು ಎಲ್ಲ ಹಾಳಾಗಿ ಹೋಗುತ್ತದೆ.
ಅಣ್ಣ, ಅತ್ತಿಗೆ.
ಕಾಳಿಂಗ, ಈಗ ಬಂದೇನಪ್ಪ?
ಹೌದಣ್ಣ, ಈಗಲೇ ಬಂದೆ.
ಯಾಕಪ್ಪ ಮುಖ ಸಪ್ಪಗೆ ಮಾಡಿ ಮೆಲ್ಲನೆ ಮಾತನಾಡುತ್ತೀಯಲ್ಲ? ಹಣದಿಂದಾದರೂ ಏನಾರ ತೊಂದರೆ ಆಯ್ತೆ?
ಹೌದಣ್ಣ, ನೀವು ಕೊಟ್ಟ ಹಣ ತಮ್ಮನಿಗೆ ಒಬ್ಬನಿಗೆ ಹೋದು. ಅದಕ್ಕೆ ನಾನು ಓದು ನಿಲ್ಲಿಸಬೇಕಂತ ತಮ್ಮ ಮುಂದೆ ಹೇಳಲಿಕ್ಕೆ ಬಂದೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನಿದೆ ನೋಡಿ.
ಭಾರತಿ, ಭಾರತಿ, ಎಂತ ಮನಸ್ಸು ಪರೀಕ್ಷೆ ಮಾಡು ಕಾಲ ಒದಗಿ ಬಂದಿತ್ತಲ್ಲ ನನಗೆ. ಸಾಲ ತೆಗೆದು ತೆಗೆದು ಬೇಸತ್ತ ಹೋಯಿತು ಈ ನನ್ನ ಜೀವನ. ಮಳೆ ಹೋಗಿ ಬರಗಾಲದ ಭೂತ ಬಡಿದುಕೊಂಡು ಮಳೆಯಾಗಿ ಅನ್ನ ಕೊಟ್ಟಿದ್ದರೆ ಸಾಹುಕಾರರ ಸಾಲ ತೀರಿಸಿ ಮತ್ತೆ ಹೊಸ ಸಾಲವನ್ನು ತರುತ್ತಿದ್ದೆ. ಈಗೇನು ಮಾಡಬೇಕು ನನಗೊಂದು ತಿಳಿಯಲಾರದಾಗಿದೆ.
ಸ್ವಾಮಿ, ನೋಡಿ, ಏನಾದ್ರೂ ಮಾಡಿ ಹಣ ಹೊಂದಿಸಬೇಕಲ್ಲ. ನೋಡಿ, ಇಷ್ಟವರೆಗೆ ಕಷ್ಟಪಟ್ಟ ಓದಿಸಿದು ಎಲ್ಲ ಹಾಳಾಗಿ ಹೋಗುತ್ತದೆ.
ಹೌದು ಭಾರತಿ, ಹೌದು. ಸರ್ವ ಆಸ್ತಿ ಹೋದರೂ ಚಿಂತೆ ಇಲ್ಲ. ಇನ್ನೊಂದು ಹೊಲವನ್ನಾದರೂ ಬರೆದುಕೊಟ್ಟು ಗಟ್ಟಿಯಾಗಿ ಅವರ ಕಾಲನ್ನಾದರೂ ಹಿಡಿದುಕೊಂಡು ಹಣ ಹೊರಡಿಸಿ ತರಲೇಬೇಕು. ಈ ದಾರಿ ಬಿಟ್ಟರೆ ನನಗೆ ಇನ್ನಾವ ದಾರಿ ಇಲ್ಲ, ಅಲ್ಲೇ ದಾರಿ.
ಸ್ವಾಮಿ, ಮತ್ತೆ ತಿರುಗಿ ಸಾಲ ಕೇಳಲು ಹೋದರೆ ಕೊಡುವೇನೇ ಆ ಸಾಹುಕಾರ? ಮೊನ್ನೆ ಮಾಡೋ ಸಾಲಕ್ಕಾಗಿ ಅವರ ಮನೆಯಲ್ಲಿ ಕರೆಸಿ ಬಾಯಿ ಬಂದಂತೆ ಬೇದ್ರು. ಈಗ ಮತ್ತೆ ಸಾಲ ಕೇಳಿದ್ರೆ ಕೊಡುವುದಿಲ್ಲ ಸ್ವಾಮಿ. ಈಗ ಆ ಭಗವಂತನೇ ನಮಗೆ ಒಂದು ದಾರಿ ತೋರಿಸಬೇಕು.
ಮಾನ ಅಭಿಮಾನಕ್ಕೆ ಹಿಂದೆಳೆದು ಕುಳಿತು ಕಾಲ ಇಲ್ಲ ಭಾರತಿ. ನನ್ನಮ್ಮ ಪ್ರಾಣ ಅಷ್ಟೇಕೆ, ನನ್ನ ಮಾನ ಹೋದರೂ ಚಿಂತೆ ಇಲ್ಲ. ಒಂದು ಹೊಲವನ್ನಾದರೂ ಬರೆದು ಕೊಟ್ಟು ಗಟ್ಟಿಯಾಗಿ ಅವರ ಕಾಲನ್ನಾದರೂ ಹಿಡಿದುಕೊಂಡು ಹಣ ತಂದೇ ತರುತ್ತೀನಿ.
ಲಕ್ಷ ಕೇಳಿ ಆಸ್ತಿ ಮಾತ್ರ ಬರೆದು ಕೊಡೋದು ಬೇಡ. ನಮ್ಗೆ ಎಷ್ಟೇ ಕಷ್ಟ ನಷ್ಟ ಬಂದರು ಎಲ್ಲಿಯಾದ್ರೂ ಹಣ ಒದಗಿಸೋಣ. ನೋಡಿ, ಮಾವ ಸಾಯುವ ಮುಂದ ನಮಗೊಂದು ಸರವನ್ನು ಕೊಟ್ಟಿದ್ದಾರೆ. ಆ ಸರವನ್ನು ಮಾರಿ ಆದರೂ ಮೈತನಿಗೆ ಹಣ ಕೊಟ್ಟು ಕಳಿಸೋಣ. ಏಕೆ ಸ್ವಾಮಿ ಹೀಗೆ ಸುಮ್ಮನಾಗ್ಬಿಟ್ಟಿರಿ? ನನ್ನ ಮೇಲೆ ನಿಮಗೆ ವಿಶ್ವಾಸವಿಲ್ಲವೇ?
ಶ್ವಾಸವಿದೆ ಭಾರತಿ, ವಿಶ್ವಾಸವಿದೆ. ಈ ಶ್ವಾಸ ಸಂಕೇತ ನನ್ನ ಕುತ್ತಿಗೆಯನ್ನು ಹಿಸುಕುತ್ತಿದೆ. ಬಂದದ್ದು ಬರಲಿ, ಅಖಂಡೇಶ್ವರನ ದಯೊಂದು ನಿನ್ನ ಮೇಲೆ ಇರಲಿ. ಇದನ್ನು ಮಾರುವುದು ಬೇಡ ಭಾರತಿ, ಇದನ್ನು ಮಾರುವುದು ಬೇಡ.
ಸ್ವಾಮಿ, ಇದನ್ನು ಬಿಟ್ಟು ಬೇರೆ ದಾರಿ ಇಲ್ಲ ನನಗೆ. ನನ್ನ ಮೈಹಿನೆಂದರೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ನೋಡಿ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತ ಈ ಸಲಹೆ ನನಗೀಗ ದೊಡ್ಡದಿಲ್ಲ. ತೆಗೆದುಕೊಳ್ಳಿ ಸ್ವಾಮಿ.
ಬಂದ್ರೆ ಅಣ್ಣ,
ನನ್ನ ಮಾತಿನಲ್ಲಿ ಏನು ತಪ್ಪು ತಿಳಿದುಕೊಳ್ಳಬೇಡಪ್ಪ. ಸಾಲಕ್ಕಾಗಿ ಶ್ರೀಮಂತರ ಕಡೆ ಹೋದರೆ ಸಿಕ್ಕ ಸಿಕ್ಕಂತೆ ಮಾತನಾಡುವರು. ಈ ಸದ್ಯಕ್ಕೆ ದುಡ್ಡು ಪೈಸಾ ಕೂಡ ದೊರಕುವುದಿಲ್ಲ. ಅದಕ್ಕಾಗಿ ಈ ಚಿನ್ನದ ಸರವನ್ನು ಎಲ್ಲಿಯಾದರೂ ಮಾರಿ ನಿನ್ನ ಓದು ಮುಗಿಸು. ಅರ್ಧಕ್ಕೆ ನಿಲ್ಲಿಸಬೇಡಪ್ಪ ನಿನ್ನ ಕಾಲಿಗೆ.
ಈ ನಾಟಕ ನನ್ನ ಮುಂದೆ ಮಾಡಬೇಡಣ್ಣ. ಆಚೆ ಹಣ ಕೊಡೋದಾಗೋದೆಂದು ಸರ ತೋರಿಸಿ ನನ್ನನ್ನು ಓದಿಸಿದು ಬಿಡಿಸಲಿಕ್ಕೆ ಒಂದು ನಾಟಕ ಹೂಡ್ರಿವಿಯ.
ಕಾಳಿಂಗ, ನಿಮ್ಮೊಡ ಹುಟ್ಟಿದ ಇಬ್ಬರ ವಿಷಯಕ್ಕಾಗಿ ನಮ್ಮ ತಪ್ಪಿನ ಕೆಲಸ ನಮ್ಮಪ್ಪ ನಾನಿಗೆ ಮಾಡಿಲ್ಲಪ್ಪ. ಶ್ರೀಮಂತರ ಜನರ ಕಡೆ ಹೋದರೆ ಸಿಕ್ಕ ಸಿಕ್ಕಂತೆ ಮಾತನಾಡುವರು. ಅದಕ್ಕಾಗಿ ಈ ಚಿನ್ನದ ಸರವನ್ನು ಎಲ್ಲಿಯಾದರೂ ಮಾರಿ ನಿನ್ನ ಓದು ಮುಗಿಸು. ಮತ್ತೆ ಕಡಿಮೆ ಆದರೆ ಏನಾದರೂ ಮಾಡಿ ಕೊಟ್ಟು ಕಳಿಸುತ್ತೇನೆ.
ನಾನಂತ ನಿಮಗೆ ಹೆಚ್ಚಿಗೆ ಏನು ಹೇಳುವುದಿಲ್ಲ, ನಾನೇನು ಬರ್ತೇನೆ.
ಎದುರು ಬೈತ ನಿಮ್ಮ ಅತ್ತೆಗೆ ಮಾತಿನ ಮೇಲೆ ಬೆಲೆ ಕೊಟ್ಟಾದ್ರೂ ಈ ಸರವನ್ನು ತೆಗೆದುಕೊಪ್ಪ. ನೋಡಿ, ಮತ್ತೆ ಏನಾದ್ರೂ ಮಾಡಿ ನಿನಗೆ ಹಣ ಕೊಟ್ಟು ಕಳಿಸ್ತೇ.
ನಾನಂತ ನಿಮ್ಗೆ ಹೆಚ್ಚಿಗೆ ಏನು ಹೇಳುವುದಿಲ್ಲ, ನಾನೇನು ಬರ್ತೇನೆ.
ನಮಸ್ಕಾರ ಶ್ರೀಮಂತರಿಗೆ.
ಇರ್ಲಿ ಇರ್ಲಿ.
ಈ ಬಡವನ ಮನೆಗೆ ನೀವು ಬಂದು ಭಾಗ್ಯೋದಯ ಉದಯಿಸಿಂತಾಯ್ತು.
ಭಾಗ್ಯದಯ ಅತ್ತ ಯಾಕೆ ಹೋತಮ್ಮ? ಭಾಗ್ಯದ ಲಕ್ಷ್ಮಿ ಬಂದು ಹಿಂದೆ ನಿಂತ.
ಗುಮಾಸ್ತರೇ, ಏನು ಮಾತನಾಡುತ್ತೀರಿ ನೀವು?
ಹೇಳ್ರಿ. ಯಾಕ ನಿನ್ನ ಕನ್ನಡ ತಿಳಿಯಂಗಿಲ್ಲನ? ಇಂಗ್ಲಿಷ್ನಾಗ ಹೇಳ್ಬೇಕನ? ಹ, ನಿಮ್ಮ ತಮ್ಮನ ಅಂದ್ರ
ಗೋಮಾಸ್ತರೇ, ಚೆನ್ನಾಗಿ ಮಾತನಾಡಿರಿ. ಇನ್ನೂ ನನ್ನ ತಮ್ಮನ ಮದುವೆ ಆಗಿಲ್ಲ, ಯಾವ ಹೆಣ್ಣಿಗೆ ಹೋಲಿಸಿ ಮಾತನಾಡುತ್ತೀರಿ ನೀವು?
ನಿನ್ನ ನನ್ನ ಮಗಳಿಗೆ ಹೋಲಿಸಿ ಮಾತನಾಡುತ್ತಾನೆ ಮಾದೇವ. ನಿನ್ನ ತಮ್ಮನಿಗೆ ಹೆಣ್ಣು ಕೊಟ್ಟ ಮಾವ ನಾನೇ ಕಣೋ.
ಸಾಹುಕಾರರೇ,
ಏಕೆ ಆಶ್ಚರ್ಯ? ಆ ಕಾಳಿಂಗ, ಬಿಚ್ಚಿಗಳು ನಿಮ್ಮ ಅಣ್ಣನಿಗೆ ಸರಿಯಾಗಿ ಅರ್ಥ ಮಾಡಿಕೊಂಡರು, ಅರ್ಥ ಮಾಡಿಕೊಳ್ಳಲಿ ಅಣ್ಣ ಅತ್ತಿಗೆರು.
ಹೌದಣ್ಣ, ಕಾಲೇಜು ಜೀವನದಲ್ಲಿ ಒಂದು ಗೂಡಿದ ನಮ್ಮಿಬ್ಬರ ಪ್ರೀತಿಗೆ ಅವರ ತಂದೆಯಾದ ಈ ಶ್ರೀಮಂತರೇ ನಮ್ಮನ್ನು ಮದುವೆ ಮಾಡಿಬಿಟ್ರು.
ಬಾಳುತ್ತು ಕತ್ತೆ ಎಂಬ ಅರಿವು ಇಲ್ಲದೆ ಹೇಳದೆ ಕೇಳಕ್ಕೆ ಈ ಮೂರ್ಖ ಹೆಣ್ಣನ್ನು ಮದುವೆ ಆಗಲಿಕ್ಕೆ ನಾಚಿಕೆ ಆಗುತ್ತಲೇ? ಈ ಜನ್ಮಕ್ಕೆ ನಿಮ್ಮ ಅಣ್ಣ ಅತ್ತಿಗೆ ಎಷ್ಟು ಕಷ್ಟ ಪಡೆಯುತ್ತಿದ್ದಾರೆ ಮರೆತು ಈ ಮೂರ್ಖ ಹೆಣ್ಣನ್ನು ಚಲ್ಲಾಟಿಕೆ ನಡೆಸಿಬಿಟ್ಟಿರಲ್ಲ. ನಾಳೆ ನನ್ನ ಮನೆಯಿಂದ ಅತ್ತೆ.
ಅಪ್ಪ, ಮಾವನ ಹೆಣ್ಣು ಕೊಟ್ಟ ಮಾವನ ಎದುರಿಗೆ ಸಿಕ್ಕಂಗ ಬಡಿಬೇಡಪ್ಪ ತಮ್ಮನ.
ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ.
ಸೋತಿರದಿದ್ದರೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತದೆ ಮಾದೇವಪ್ಪ. ಮೊದಲು ನಾನು ಎಂಬುದನ್ನು ಚೆನ್ನಾಗಿ ಅರಿತುಕೊಂಡು ಮಾತನಾಡೋ. ನೀನೀಗ ನನ್ನ ಮಗಳಿಗೆ ಈ ಮನೆಯಲ್ಲಿ ಸ್ಥಾನ ದೊರಕಿಸಿಕೊಡದಿದ್ರೆ ಈ ಸೌಕರ್ಯದ ಸಾಹಸ ಎಂತದ್ದೆಂದು ನಿನಗೆ ತೋರಿಸಿಕೊಡುತ್ತೇನೆ.
ಸಾಹುಕಾರರೇ, ಒಂದು ವೇಳೆ ನಿಮ್ಮ ಮಗಳೇ ನಿಮ್ಮ ಮಾತನ್ನು ಕೇಳದೆ ಕೇಳ ನನ್ನ ತಮ್ಮನ ಹಿಂಬಾಲಿಸಿದ್ದರೆ ನಿಮ್ಮ ರಕ್ತ ಎಷ್ಟು ಕುದಿಯಬಾರದು. ಈಗ ನನ್ನನ್ನು ಹೇಳದೆ ಕೇಳದೆ ನನ್ನ ತಮ್ಮನ ಓದು ಅರ್ಧಕ್ಕೆ ನಿಲ್ಲಿಸಿಯಲ್ಲ, ನನ್ನ ರಕ್ತ ಎಷ್ಟು ಕುದಿಯಬಾರದು.
ಕಾಳಿಂಗ, ನೋಟಕ್ಕೆ ಕೊನೆಗೆ ಒಬ್ಬ ಹೇಳಬೇಕಾಗುತ್ತದೆ. ತಿಳಿಸಿ ಹೇಳೋ ನಿಮ್ಮ ಅಣ್ಣನಿಗೆ.
ಅಣ್ಣ, ಹೆಚ್ಚಿಗೆ ಮಾತನಾಡುವುದು ನನಗೆ ಬೇಕಾಗಿಲ್ಲ. ಈಗ ನಾನು ಮಡದೇನ ಒಳಗೆ ಕರೆದುಕೊಳ್ಳುತ್ತೀವೋ ಇಲ್ಲೋ ಇಷ್ಟ ಹೇಳಿ.
ಆ ಮಾತು ಕಾಡ್ತಪ್ಪ. ನೋಡು, ಒಮ್ಮೆ ಕೊರಗೆ ತಾಳಿ ಕಟ್ಟಿದ ಮೇಲೆ ಅದನ್ನು ಕಿತ್ತು ಬಿಸಾಕಲು ಸಾಧ್ಯವೇ ಇಲ್ಲ. ನೋಡಮ್ಮ ತಂಗಿ, ಬಾರಮ್ಮ ಇಲ್ಲಿ. ನೀನು ನನ್ನ ಮುದ್ದಿನ ತಂಗಿ, ಈ ಮನೆಯ ಭಾಗ್ಯಲಕ್ಷ್ಮಿ ನೀನೇ ನೀನೇ.
ಆ ಆತಲ್ವ, ಮೊದಲು ನಿಮ್ಮ ಮಾವನ ಕಾಲಿ ನಮಸ್ಕಾರ ಮಾಡಿ, ನಿಮ್ಮ ಅಕ್ಕಗೆ ನಮಸ್ಕಾರ ಮಾಡಿ, ಆ ಮ್ಯಾಲ ನನ್ನ.
ಹಾ, ಸ್ವಲ್ಪ ನಿಲ್ಲಿ ಶ್ರೀಮಂತರೇ.
ಪ್ರೇಮ, ನೀನು ಒಳಗಡೆ ಮೇಲೆ ನಾನು ಕಾಲೇಜಿಗೆ ಹೋಗ್ಬೇಕು.
ಇಲ್ಲ ರೀ, ನಾನು ನಿಮ್ ಜೊತೆನೇ ಬರ್ತೀನಿ. ತಂಗಿ, ಹಾಗೆ ಹಠ ಹಿಡಿಯ ಬೇಡಮ್ಮ. ನೋಡು, ನಿನ್ನ ಗಂಡ ಒಬ್ಬ ಡಾಕ್ಟರ್ ಆದರೆ ಆಮೇಲೆ ಅವರ ಜೊತೆ ಇರುವಂತೆ. ಈಗ ನೀನು ನನ್ನ ಜೊತೆನೇ ಇರಮ್ಮ, ನನ್ನ ಜೊತೆನೇ ಇರು.
ಅಪ್ಪ ದೇವಪ್ಪ, ಎಂತ ಸಂಸಾರದಲ್ಲಿ ಸಿಲುಕಿ ಕಣ್ಮರೆಯದಪ್ಪ. ಹೇಳದೆ ಕೇಳದೆ ಈ ಮೂರ್ಖ ಹೆಣ್ಣನ್ನು ಮದುವೆಯಾದ ನನ್ನ ಈ ಕಾಳಿಂಗ. ಮೊದಲೇ ಸಾಹುಕಾರ ಸಿದ್ದಪ್ಪ ಯಾವ ಹುತ್ತಿನಲ್ಲಿ ಎಳೆ ಎತ್ತಿ ಕಟ್ಟುತ್ತಾನೋ ನನಗೊಂದು ತಿಳಿಯಲಿಲ್ಲ. ಓದಿಸಿ ದೊಡ್ಡ ಡಾಕ್ಟರ್ನಾಗಿ ನಂಬಿ ಕುಳಿತ ನನಗೆ ಹೇಳದೆ ಕೇಳದೆ ಮೂರ್ಖ ಹೆಣ್ಣನ್ನು ಮದುವೆಯಾದನಲ್ಲಪ್ಪ. ಯಾರೇನು ಮಾಡುವುದು, ಇದು ನನ್ನ ಪ್ರಾರಬ್ಧದ ಕರ್ಮ.